ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಸುಸಂದರ್ಭದ ಪರ್ವಕಾಲದಲ್ಲಿ ಕಲಿಯುಗದೊಳಗ ಯಾವ ನಾಮದಿಂದ ಬಹಳಷ್ಟು ಪುಣ್ಯ ಪ್ರಾಪ್ತಿಯಾಗ್ತತಿ, ಶೀಘ್ರ ಫಲ ಪ್ರಾಪ್ತಿಯಾಗ್ತತಿ ಅನ್ನೋದನ್ನ ಪುರಂದರದಾಸರು ಬಹಳ ಸುಂದರವಾದ ಒಂದು ಪದ್ಯದೊಳಗೆ ವರ್ಣನೆಯನ್ನು ಮಾಡಿದಾರ. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು ಅಂತ. ಈ ಕಲಿಯುಗದ ಒಂದು ಆಳ್ವಿಕೆಯ ಕಾಲದೊಳಗ ಸತ್ಯಯುಗದೊಳಗಿರ್ತಕ್ಕಂತಹ ಸಾಧು ಸತ್ಪುರುಷರು ಈ ಕಲಿಯುಗದೊಳಗ ಜನಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಾಕತ್ಯಾರಂತ. ಇದರ ಅರ್ಥ ಏನಪ್ಪಾ ಅಂತಂದ್ರ, ಸತ್ಯಯುಗದೊಳಗ ಸಾವಿರಾರು ವರ್ಷ ತಪಸ್ಸನ್ನು ಮಾಡಿದರೂ ಸಹಿತ ಆ ಭಗವಂತನ ಪ್ರಾಪ್ತಿ ಸಾಧ್ಯ ಆಗ್ತಿದ್ದಿಲ್ಲ. ಆದ್ರ ಈ ಕಲಿಯುಗದೊಳಗ ಕೇವಲ ನಾಮಸ್ಮರಣೆಯ ಮಾತ್ರದಿಂದನ ಆ ಪರಮಾತ್ಮನ ಭಗವಂತನ ಪ್ರಾಪ್ತಿ ಆಗ್ತತಿ ಅಂತಕ್ಕಂಥ ಕಟು ಸತ್ಯವನ್ನು ಕಂಡು ಹಿಡಿದಿರ್ತಕ್ಕಂಥ ಆ ದೊಡ್ಡ ದೊಡ್ಡ ತಪಸ್ವಿಗಳು ಈ ಕಲಿಯುಗದೊಳಗ ಹುಟ್ಟಬೇಕು ಅಂತ ಹೇಳಿ ಇಚ್ಛೆಯನ್ನು ಪಡಾಕತ್ಯಾರಂತ. ಇದರ ಅರ್ಥ ಏನಪ್ಪಾ ಅಂದ್ರ, ಈ ಕಲಿಯುಗದೊಳಗ ಬಹಳ ಸರಳ ಸುಂದರ ಸುಲಭ ರೂಪದೊಳಗ ಪರಮಾತ್ಮನ ಒಂದು ದರ್ಶನವನ್ನ ಪಡೀಲಿಕ್ಕೆ ಯೋಗ್ಯವಾದಂತಹ ಸೂಕ್ತವಾದಂತಹ ಸುಲಭವಾದಂತಹ ಮಾರ್ಗವನ್ನ ಆ ಒಂದು ಪೂರ್ವಜರು ಹಾಕಿಕೊಟ್ಟಿದ್ದಾರ. ಅದಕ್ಕೆ ಏನಪ್ಪಾ ಅಂದ್ರ, ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು. ಈ ಕಲಿಯುಗದೊಳಗ ನಾವು ಏನಾದ್ರೂ ಉದ್ಧಾರ ಆಗ್ಬೇಕಾಗಿತ್ತಂದ್ರ ನಮ್ಮ ಇಷ್ಟ ದೇವರ ಯಾವುದಾದರೂ ನಾಮ ಇರ್ಬೋದು, ಅದು ಯಾವುದೇ ನಾಮ ಇರ್ಬೋದು, ಎಲ್ಲ ನಾಮಗಳು ಪರಮಾತ್ಮನನ್ನ ಸೂಚಿಸ್ತವ ಅಂತಕ್ಕಂಥದ್ದನ್ನ ವೇದ ವೇದಾಂತಗಳು ಸಹಿತ ಸಾರಿ ಸಾರಿ ಹೇಳ್ಕೊಂಡು ಬರ್ತಾವ. ಅದಕ್ಕ ಕಲಿಯುಗದೊಳಗ ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು. ಸ್ನಾನವನರಿಯನು ಮೌನವನರಿಯನು ಧ್ಯಾನವನರಿಯನೆ ಎಂದೆನಬೇಡ. ನೀನ್ ಏನು ಕಾರಣವನ್ನು ಹೇಳಾಕ್ ಹೋಗ್ಬೇಡ ಅಂತ ಹೇಳಿ ಬರೀತಾರ ಅವರು. ಯಾಕಂದ್ರ ನನಗ್ ಸ್ನಾನ ಮಾಡಾಕ್ ಬರೋದಿಲ್ರಿ, ಮೌನವಾಗಿರಾಕ್ ಬರೋದಿಲ್ರಿ, ಧ್ಯಾನವನ್ನ ಮಾಡಾಕ್ ಬರೋದಿಲ್ರಿ, ಇವು ಯಾವುದೇ ಕಾರಣಗಳು ನಮಗ್ ಅವಶ್ಯಕತೆ ಇಲ್ಲ. ಇವು ಯಾವುದರ ಅವಶ್ಯಕತೆ ಇಲ್ಲದ ನಾವ್ ಏನ್ ಮಾಡ್ಬೇಕಂದ್ರ ನಾಮಸ್ಮರಣೆಯನ್ನ ಮಾಡ್ಬೇಕು. ಜಾನಕಿ ವಲ್ಲಭ ದಶರಥ ನಂದನ ಗಾನ ವಿನೋದನನ ನೆನೆ ಮನವೇ ಅಂತ. ಅದಕ್ಕ ಆ ಜಗದೊಡೆಯನಾಗಿರ್ತಕ್ಕಂತಹ ಕೃಷ್ಣ ಪರಮಾತ್ಮನ ಅನಂತವಾದಂತಹ ನಾಮಗಳನ್ನ ಯಾವುದಾದ್ರೂ ಒಂದು ನಾಮವನ್ನ ಹಿಡಿದು ಅದನ್ನ ಪಠನೆ ಮಾಡ್ಕೊಂತ ಹೋದ್ರ ನಿನಗೆ ಏನಾಗ್ತತಿ ಅಂತಂದ್ರ ಆ ಪರಮಾತ್ಮನ ಒಲುಮೆ ಸದಾವಕಾಲ ನಿನ್ನ ಮ್ಯಾಲ ಇರ್ತತಿ ಅಂತ ಹೇಳಿ ಹೇಳ್ತಾರ. ಅರ್ಚಿಸಲರಿಯನು ಮೆಚ್ಚಿಸಲರಿಯನು ತುಚ್ಚನು ನಾನೆಂದು ಎನಬೇಡ. ಅದಕ್ಕ ಇಷ್ಟೆಲ್ಲಾ ಮಾಡಿದ ಮೇಲೆ ನನಗೆ ಹೆಂಗ್ ಪೂಜೆ ಮಾಡ್ಬೇಕು, ಹೆಂಗ ನಿನ್ನನ್ನ ಆ ಒಂದು ಶಾಸ್ತ್ರಬದ್ಧ ವಿಧಿವಿಧಾನಗಳ ಮೂಲಕ ನಿನ್ನನ್ನ ಪೂಜೆ ಮಾಡ್ಬೇಕು ಅನ್ನೋದು ಸಹಿತ ಗೊತ್ತಿಲ್ಲ. ನಿನಗೇನು ಗೊತ್ತಿದ್ ಇರದೇ ಇದ್ರೂ ಸಹಿತ ನೀ ಏನ್ ಮಾಡ್ಬೇಕಂದ್ರೆ ಕೇವಲ ನಾಮ ಜಪವನ್ನ ಮಾಡು. ಅಚ್ಯುತಾನಂದ ಗೋವಿಂದ ಮುಕುಂದನ ಇಚ್ಛೆಯಿಂದಲೇ ನೀನು ನೆನೆ ಮನವೇ. ನಿನಗ ಪೂಜೆ ಮಾಡಾಕ ಬರದೇ ಇದ್ರೂ ಚಿಂತಿಲ್ಲ, ಅವನನ್ನು ಹೆಂಗ ನಾನು ಆ ನೈವೇದ್ಯವನ್ನ ಅರ್ಪಣೆ ಮಾಡಿ ಒಲಿಸ್ಕೊಳ್ಬೇಕಂತಕ್ಕಂಥ ಉಪಾಯ ಗೊತ್ತಿರದೇ ಇದ್ರೂ ಏನು ಪರವಾಗಿಲ್ಲ. ಆದ್ರೆ ನೀ ಏನ್ ಮಾಡ್ಬೇಕಂದ್ರ ಅಚ್ಯುತಾನಂದ ಗೋವಿಂದ ಮುಕುಂದ ಅಂತಕ್ಕಂಥ ಸಾವಿರಾರು ನಾಮಗಳಿಂದ ಏನು ಹೊಗಳಲ್ಪಡುವ ಪೂಜಿಸಲ್ಪಡುವ ಆ ಪರಮ ಪುರುಷನನ್ನ ನೀನು ಏನಾದ್ರೂ ನಾಮಸ್ಮರಣೆ ಮಾಡಿದ್ದ ನಿಜ ಇದ್ರ ಅವನ ಒಲುಮೆ ಆಗ್ತತಿ ಅಂತ. ಜಪವ ನರಿಯನು ತಪವ ನರಿಯನು ಉಪದೇಶವಿಲ್ಲೆಂದು ಎನಬೇಡ, ಅಪಾರ ಮಹಿಮಾ ಶ್ರೀ ಪುರಂದರ ವಿಠಲನ ಉಪಾಯದಿಂದಲೇ ನೆನೆ ಮನವೇ. ಇನ್ನ ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರಂದ್ರ ಕಾರಣವನ್ನ ಹೇಳ್ತಾರ. ಏ ಇಲ್ರಿ ನಮಗ ಜಪ ಮಾಡಕ್ ಬರಂಗಿಲ್ಲ, ಯಾವ ಮಾಲಿ ತಗೋಬೇಕು, ಯಾವ ಬರಳಿನೊಳಗ ಮಣಿಗಳನ್ನ ಸರ್ಸ್ಬೇಕು, ಎಂತ ಮಣಿಗಳನ್ನ ಬಳಸ್ಬೇಕು ಅನ್ನೋದು ನಮಗ ವಿಧಿವಿಧಾನಗಳು ಗೊತ್ತಿಲ್ಲ. ಇನ್ನ ತಪ ಅಂತಂದ್ರ ಒಂದ ಕಡೆ ಕುಳಿತು ನಮ್ಮ ದೇಹವನ್ನ ದಂಡನೆ ಮಾಡಿ ಆ ದೇಹವನ್ನ ದಂಡನೆ ಮಾಡಿ ಪರಮಾತ್ಮನನ್ನ ಮೆಚ್ಚಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಇವೆರಡೂ ಗೊತ್ತಿಲ್ಲ. ಇನ್ನ ಮೂರನೇದೇನಪ್ಪಾ ಅಂದ್ರ ಗುರುವಿನಿಂದ ನಮಗ ಉಪದೇಶ ಆಗಿಲ್ಲ ಅಂತ ಹೇಳಿ ಹೇಳ್ತಾರ. ಗುರುವಿನಿಂದ ಉಪದೇಶ ಆಗದ ನಾವು ಯಾವ ನಾಮಸ್ಮರಣೆಯನ್ನ ಮಾಡಿದ್ರು ಸಹಿತ ವ್ಯರ್ಥ ಅನ್ನುವಂತ ಭ್ರಮೆಯೊಳಗೂ ಸಹಿತ ಇರ್ತಾರ. ಮನಸ್ಸೇ ಆ ನಮ್ಮ ಅರಿವೇ ಗುರು ಅನ್ನುವಂತ ರೀತಿಯೊಳಗ ನಮ್ಮ ಮನಸ್ಸು ಏಕಾಗ್ರ ಚಿತ್ತದಿಂದ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಿದ್ದ ನಿಜ ಇದ್ರ ಅದಕ್ಕ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಬರುವುದಿಲ್ಲ. ಆ ಪರಮಾತ್ಮನ ನಾಮಸ್ಮರಣೆಯನ್ನು ಏಕಚಿತ್ತದಿಂದ ಕಾಯ ವಾಚ ಮನಸ ತ್ರಿಕರಣ ಪೂರ್ವಕವಾಗಿ ಏಕಚಿತ್ತದಿಂದ ನಾವು ಹರಿನಾಮ ಸ್ಮರಣೆಯನ್ನ ಮಾಡಿದ್ರೆ ಆ ಪರಮಾತ್ಮ ನಮಗ ಅತ್ಯಂತ ಸುಲಭದೊಳಗ ಅತ್ಯಂತ ಸುಲಭ ರೂಪದೊಳಗ ನಮ್ಮನ್ನ ಉದ್ಧಾರ ಮಾಡ್ತಾನ ಅಂತ ಹೇಳಿ ಪುರಂದರದಾಸರು ಬರೀತಾರ. ಅಪಾರ ಮಹಿಮಾ ಶ್ರೀ ಪುರಂದರ ವಿಠಲನ ಉಪಾಯದಿಂದಲೇ ನೆನೆ ಮನವೇ ಅಂತಕ್ಕಂತ ಒಂದು ಪದ್ಯವನ್ನ ಬಹಳ ಸುಂದರವಾಗಿ ಬರೆದಿದ್ದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ.